ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಚಾರಿ ಇಬ್ರು ಕೂಡ ರಾಘು ಮತ್ತು ಝಾನ್ಸಿಯನ್ನ ಒಂದು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರೆ ಅಲ್ಲಿ ನಿಜವಾಗ್ಲೂ ರಾಘು ವಿಷ ಕುಡಿಯೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ರಾಘುವಿನ ಸಾವಿನ ಸುದ್ದಿನೇ ಹೊರ ಬಿದ್ದು ಬಿಡುತ್ತಾ. ಆತ ಕಡೆ ಸಂಪುತ್ತ ತಾತಾಗೆ ನಿಜವಾಗ್ಲೂ ಆಘಾತವಾಗಿದೆ. ಅವರು ಕೂಡ ಮರಣ ಹೊಂದಿದಾರ. ಏನಪ್ಪಾ ಇದು, ರಾಘು ಝಾನ್ಸಿ ಮದುವೆಯಲ್ಲಿ ಆದಂಥ ಬೆರಕಿನಿಂದ ಎಷ್ಟು ಸಾವುಗಳು ಸಂಭವಿಸ್ಬಿಡುತ್ತಾ, ಏನಾಯಿತು ಅಂತದ್ದು ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ತುಂಬ ಖುಷಿಯಿಂದ ಝಾನ್ಸಿ ಅವಳ ತಾತನ ಮನೆಯಿಂದ ಮನೆಗೆ ಬರ್ತಾಳೆ. ಆದರೆ ರಾಘು ಮನೆಗೆ ಬರ್ತದಾಗೆ ನಿಜವಾಗ್ಲೂ ಅವಳ ಖುಷಿಯಲ್ಲ ಹಾಗೆ ನೀರಿನಲ್ಲಿ ಹೋಮ ಆಗ್ಬಿಡುತ್ತೆ. ಯಾಕಂದ್ರೆ ರಾಘು ಹೇಳಿದಂಥ ಆ ಒಂದು ಮಾತು ಝಾನ್ಸಿ ಮನಸ್ಸನ್ನೇ ಕದಡಿ ಬಿಡುತ್ತೆ. ರಾಘು ಕೈ ಮುಗ್ದು ದಯವಿಟ್ಟು ಝಾನ್ಸಿ ಮೇಡಮ್, ಯಾವ ಕನಸನ್ನು ಇಟ್ಕೋಬೇಡಿ, ಯಾವ ಸಂಸಾರನೂ ಶುರು ಆಗ್ತಿಲ್ಲ, ದಯವಿಟ್ಟು ನೀವು ನನ್ನನ್ನು ಬಿಟ್ಟು ಮನೆಯಿಂದ ಹೊರಟ್ಬಿಡಿ. ನನ್ನ ತಂಗಿಗೆ ಡಿವೋರ್ಸ್ ನೋಟಿಸ್ ಬಂದಿದೆ, ನನ್ನ ತಂಗಿ ಸಂಸಾರ ಹಾಳು ಮಾಡಿ ನನ್ನ ಸಂಸಾರ ಶುರು ಮಾಡೋದಕ್ಕೆ ನಾನು ಇಷ್ಟಪಡುವುದಿಲ್ಲ. ನನ್ನ ಸ ತಂಗಿ ಚೆನ್ನಾಗಿರ್ಬೇಕು, ಅವಳು ಸಂಸಾರ ಚೆನ್ನಾಗಿರ್ಬೇಕು, ನನ್ನ ಕುಟುಂಬ ಚೆನ್ನಾಗಿರ್ಬೇಕು ಅಂತ ಹೇಳಿ ಹೇಳ್ತಾರೆ. ಇದರಿಂದ ಝಾನ್ಸಿ ಕುಸ್ತು ಹೋಗ್ತಾಳೆ. ಈ ಕಡೆ ರಾಘು ತನ್ನ ನಿರ್ಧಾರವನ್ನ ಹೇಳಿ ರೂಮಿಗೆ ಹೊರಟ್ಬಿಟ್ರೆ ಝಾನ್ಸಿ ಕೂಡ ರೂಮ್ಗೆ ಹೋಗಿ ಲಾಕ್ ಮಾಡ್ಕೋತಾಳೆ. ಹೊರಗಡೆಯಿಂದ ಈ ಮಾಯಾಂಗನೇನಾದ್ರೂ ರಾಘು ಮನಸ್ಥಿತಿಯನ್ನ ಚೇಂಜ್ ಮಾಡಿದ್ರೆ ಏನಪ್ಪಾ ಮಾಡುದು ಅಂತ ಹೇಳಿ ಮಂಜುಳಾ ಮತ್ತೆ ಪಲ್ಲವಿ ಇಬ್ರಿಗೂ ಕೂಡ ಅನ್ಸುತ್ತೆ. ಇಡೀ ಮನೆ ಡೋರನ್ನ ಓಪನ್ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಝಾನ್ಸಿ ಮಾತನ್ನ ಕೂಡ ಕೇಳ್ಬೇಡ ರಾಘು ಅಂತ ಕೂಡ ಹೇಳ್ತಿದ್ದಾರೆ. ಇಲ್ಲಿ ರಾಘು ನಿಜವಾಗ್ಲೂ ಮನ್ಸಿಂದ ಝಾನ್ಸಿಯನ್ನ ಬಿಡೋಕೆ ಒಪ್ಕೊಂಡ್ರ? ಖಂಡಿತ ಇಲ್ಲ. ಮನೆಯವ್ರ ಹತ್ರ ಕೂಡ ಮನ್ಸ್ ಬಿಚ್ಚಿ ಓಪನ್ ಆಗಿ ಹೇಳ್ಕೊಂಡ್ರು, ತನ್ನ ಮನಸ್ಸನ್ನ ಅಲ್ಲಿ ಇರ್ತಕ್ಕಂಥ ಪ್ರೀತಿಯನ್ನ ಕೂಡ ಹೇಳ್ಕೊಂಡ್ರು. ಬಟ್ ಮನೆಯವ್ರು ಯಾರು ಕೂಡ ರಾಘು ಮನಸ್ಥಿತಿಗೆ, ರಾಘು ಮಾತಿಗೆ ಬೆಲೆ ಕೊಡ್ಲೇ ಇಲ್ಲ. ಅವ್ರಿಗೆ ಅವ್ರವ್ರದೇ ಸ್ವಾರ್ಥ ಮುಖ್ಯವಾಗಿತ್ತು. ಆದ್ರೆ ರಾಘುಗೆ ತನ್ನ ಮನೆಯವರ ಖುಷಿ ಮುಖ್ಯ ಮುಖ್ಯವಾಗಿತ್ತು, ಅವರ ಪ್ರಾಣ ಮುಖ್ಯವಾಗಿತ್ತು. ಅದೇ ಕಾರಣಕ್ಕೆ ತನ್ನ ಪ್ರಾಣಕ್ಕೂ ಪ್ರಾಣವಾಗಿ ಇದ್ದಂಥ ಗೆಳತಿ ಝಾನ್ಸಿಯನ್ನೇ ದೂರ ಮಾಡಿಕೊಡುವ ನಿಶ್ಚಯಕ್ಕೆ ಬರ್ತಾರೆ. ಬಟ್ ಇಲ್ಲಿ ಝಾನ್ಸಿ ಮಾತ್ರ ತನ್ನ ಗಂಡನನ್ನ ಬಿಟ್ಟು ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ನಿರ್ಧಾರ ಮಾಡಿದ್ದೆ ರಾಘು ಮನಸ್ಸನ್ನ ಬದಲಾಯಿಸ್ಲಿಕ್ಕೆ ಟ್ರೈ ಮಾಡ್ತಾಳೆ. ನೋಡು ರಾಘು, ಮನೆಯವರು ಹೆಂಡತಿ ಅಂತ ಬಂದಾಗ ಆಯ್ಕೆ ಮಾಡ್ಕೊಳ್ಳೋದು ಕಷ್ಟ ಆಗತ್ತ. ಹಾಗಾದ ಮಾತ್ರಕ್ಕೆ ಇಬ್ಬರನ್ನ ಕೂಡ ಬ್ಯಾಲೆನ್ಸ್ ಮಾಡಬೇಕೇ ಹೊರತು ಒಂದನ್ನ ಸರಿದೂಗ್ಸೋಕೆ ಮತ್ತೊಂದನ್ನ ತ್ಯಾಗ ಮಾಡುವುದಲ್ಲ. ಖಂಡಿತವಾಗ್ಲೂ ನನ್ನನ್ನ ಒಪ್ಕೊಂಡು ಮನೆಯವ್ರನ್ನ ಬಿಡು ಅಂತ ಹೇಳ್ತಿಲ್ಲ, ಬಟ್ ಎಲ್ಲ ಸೊ ಪ್ರಾಬ್ಲಮ್ನ ಕೂಡ ಸಾರ್ಟ್ ಔಟ್ ಮಾಡೋಣ. ಜಸ್ಟ್ ನಾನು ನಿನ್ನ ಖುಷಿಯಲ್ಲಿ ಮಾತ್ರ ಜೊತೆಲಿರೋಕೆ ಬಂದಿಲ್ಲ, ನಿನ್ನ ಕಷ್ಟದಲ್ಲೂ ಕೂಡ ನಾನು ನಿನ್ನ ಜೊತೆಗಿರ್ತೀನಿ ಅಂತ ಝಾನ್ಸಿ ಭರವಸೆಯನ್ನ ಕೊಡ್ತಾರೆ. ಬಟ್ ರಾಘು ಮಾತ್ರ ಈ ಪ್ರಾಬ್ಲಮ್ಗೆ ನಾನು ನಿಮ್ಮನ್ನ ಬಿಡೋದು ಬಿಟ್ಟು ಬೇರೆ ಯಾವುದೇ ರೀತಿ ಸೊಲ್ಯೂಷನ್ ಇಲ್ಲ, ದಯವಿಟ್ಟು ಬಿಟ್ಟು ಹೋಗ್ಬಿಡಿ ಅಂತ ರಾಘು ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಬಟ್ ಇಲ್ಲಿ ಝಾನ್ಸಿ ರಾಘುಗೆ ಅರ್ಥ ಮಾಡಿಸೋಕೆ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಿದ್ದಾಳೆ. ಜೊತೆಗೆ ಹೊರಗಡೆ ಅಂತೂ ಇಲ್ಲಿ ಮನೆಯವ್ರು ರಾಘು ಮನೆಯವರೆಲ್ಲರೂ ಕೂಡ ಡೋರ್ ಓಪನ್ ಮಾಡು ರಾಘು, ಅವಳ ಮಾತನ್ನ ನಂಬೇಡ, ಅವಳು ನಿಜವಾಗ್ಲೂ ನಿನ್ನ ಮನಸ್ಥಿತಿಯನ್ನ ಹಾಳು ಮಾಡ್ತಿದ್ದಾಳೆ. ನೀನು ಏನಾದರೂ ಅವಳನ್ನ ಆಯ್ಕೆ ಮಾಡಿಕೊಂಡ್ರೆ ಇಡೀ ನಿನ್ನ ಮನೆ ಸ್ಮಶಾನ ಆಗುತ್ತಾ, ನಾವೆಲ್ಲರೂ ಕೂಡ ವಿಷ ಕುಡಿದು ಸತ್ತೋಗ್ತೀವಿ ಅಂತ ಹೇಳಿ ರಾಘುವನ್ನ ಹೆದರಿಸ್ತಿದ್ದಾರೆ. ಆದ್ರೆ ಅತ್ತ ಕಡೆ ಚಾರು ರಾಮಾಚಾರಿ ರಾಮಾಚಾರಿ ಹತ್ರ ಹೋಗಿದೆ. ರಾಮಾಚಾರಿ, ರಾಘು ಝಾನ್ಸಿ ನಿಜವಾಗ್ಲೂ ತುಂಬ ಚೆನ್ನಾಗಿದ್ದಾರೆ, ನೀನು ಗಾಬರಿ ಮಾಡ್ಕೊಂಡಿದ್ದೆ ಅಲ್ವಾ, ಇವತ್ತು ಅವ್ರಿಗೆ ಫಸ್ಟ್ ನೈಟ್ ಶಾಸ್ತ್ರ ಕೂಡ ನಡೀತದೆ ಅಂದಾಗ ಹೌದಾ ಮೇಡಮ್, ನಿಜವಾಗ್ಲೂ ಖುಷಿ ಆಗ್ತದ, ಭಯ ಆಗಿತ್ತು, ಒಳ್ಳೇದಾದ್ರೆ ಅಷ್ಟೇ ಸಾಕಲ್ವಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಜಾನಕಿ ಅಮ್ಮ ಕೂಡ ಅಲ್ಲಿಗೆ ಬರ್ತಾರೆ. ಏನು ವಿಶೇಷ ಏನು ಅಂದಾಗ ಅದೇ ಅಮ್ಮ, ಅದೇ ಚಾರು ಸೀಮಂತ ಮಾಡಿದ್ರಲ್ವಾ, ಆ ರಾಘು ಝಾನ್ಸಿ ಬದುಕಲ್ಲಿ ಸ್ವಲ್ಪ ಏರುಪೇರಿತ್ತು, ಅವ್ರ ಮದುವೆನ ನಾನೇ ಮಾಡಿಸ್ದೆ, ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತಲ್ವ, ಆ ಎಲ್ಲ ಪ್ರಾಬ್ಲಮ್ ಕೂಡ ಸರಿ ಹೋಯ್ತಂತೆ, ಅದಕ್ಕೆ ತುಂಬಾ ಖುಷಿ ಆಯಿತು ಅಂತ ರಾಮಾಚಾರಿ ಅಮ್ಮ ಜಾನಕಿ ಅಮ್ಮ ಹತ್ರ ಹೇಳ್ತಾರೆ. ಹೌದಾ, ನಿಜವಾಗ್ಲೂ ಎಲ್ಲ ಸೀಮಂತ ಶಾಸ್ತ್ರವನ್ನು ಮುಂದೆ ನಿಂತು ನಾವು ಮಾಡಬೇಕಿತ್ತು, ಆದರೆ ಆ ಇಬ್ಬರು ಮಕ್ಕಳು ಕೂಡ ಅವರೇ ಮುಂದೆ ನಿಂತು ಎಲ್ಲವನ್ನ ಕೂಡ ಅಚ್ಚುಕಟ್ಟಾಗಿ ಮಾಡಿದ್ರು. ನಿಜವಾಗ್ಲೂ ಅವ್ರನ್ನ ನೋಡಿ ತುಂಬಾ ಖುಷಿ ಆಗತ್ತೆ. ನಿಜವಾಗ್ಲೂ ಅವರನ್ನ ಊಟಕ್ಕೆ ಮನೆ ಕರಿ ಅಂದಾಗ ಖಂಡಿತ ಅಮ್ಮ ನಾಳೆನೆ ಮನೆ ಕರೆದ್ಬಿಡ್ತೀನಿ ಅಂತ ರಾಮಾಚಾರಿ ಹೇಳ್ತಾರೆ. ಈ ಕಡೆ ಚಾರು ಅಂತೂ ಏನ್ ರಾಮಾಚಾರಿ, ನಿಜವಾಗ್ಲೂ ಅವರಿಬ್ರು ಎಷ್ಟು ಖುಷಿಯಾಗಿದ್ದಾರೆ, ಅದೇ ರೀತಿ ನಾವು ಕೂಡ ಖುಷಿಯಾಗಿರ್ಬೇಕಲ್ವಾ, ಅವ್ರ ಫಸ್ಟ್ನೇ ಶಾಸ್ತ್ರ ಅಂತ ಅಂತ ಹೇಳಿದಾಗ ಏನ್ ಮೇಡಮ್ ಈಗಲೂ ಕೂಡ ಖುಷಿಯಾಗೇ ಇದ್ದೀರಲ್ಲ ನೀವು ಅಂತ ರಾಮಾಚಾರಿ ಹೇಳ್ತಿದ್ದಾನೆ. ಅದೆಲ್ಲ ತುಂಬ ಅಂದರೆ ತುಂಬ ಖುಷಿಯಾಗಿರೋದು ಅಂದಾಗ ನೋಡಿ ಮೇಡಮ್, ಅದ್ರ ಫಲವಾಗಿ ಈಗ ನಮ್ಮ ಜೂನಿಯರ್ ಬೆಳೀತದ, ಮತ್ತೆ ತುಂಬ ಖುಷಿಯಾಗಿರೋದು ಈ ಸಮಯದಲ್ಲಿ ಒಳ್ಳೇದಲ್ಲ, ಇಷ್ಟು ಖುಷಿನೇ ಸಾಕು ಅಂತ ಹೇಳಿ ರಾಮಾಚಾರಿ ಕೂಡ ಹೇಳ್ತಾರೆ. ಅತ್ತ ಕಡೆ ಸಂಪತ್ತ ತಾತ ಕೂಡ ತನ್ನ ಮೊಮ್ಮಗಳು ಇವತ್ತು ಸಂಸಾರ ಶುರು ಮಾಡ್ತಿದ್ದಾಳೆ ಅನ್ನೋ ಒಂದು ಖುಷಿಯಲ್ಲಿ ಇಲ್ಲಿ ಸ್ವೀಟ್ ತಿನ್ನೋದ್ರ ಜೊತೆಗೆ ಸಿಗರೇಟ್ ಸ್ಮೋಕ್ ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಈ ಕಡೆ ರಾಯ್ ಅಂತೂ ಏನು ಸರ್ ಖುಷಿಯಲ್ಲಿ ಇದನ್ನೆಲ್ಲ ಮಾಡ್ತಿದ್ರ ಅಂದಾಗ ಇನ್ನೇನು ನನ್ನ ಮೊಮ್ಮಗಳು ಬದುಕು ಖುಷಿ ಶುರು ಆಗ್ತದೆ, ಖುಷಿ ಆಗದೆ ಇರತ್ತಾ ಅಂತ ಹೇಳ್ತಿದ್ದಾರೆ. ಆದ್ರೆ ಕೂಡ ನಿಜವಾಗ್ಲೂ ಅಂತ ರಾಘುನ ಪಡೆಯುವುದಕ್ಕೆ ನನ್ನ ಮೊಮ್ಮಗಳು ತುಂಬ ಪುಣ್ಯ ಮಾಡಿದ್ಲು, ಅದರಿಂದಾನೇ ಅವಳು ಇಷ್ಟು ಬದಲಾಗಿದ್ದು ಅಂತ ಹೇಳ್ತಿದ್ದಾಗೆ ರಾಯ್ ಕೂಡ ಹೌದು, ಎಷ್ಟು ರಾಘು ಸರ್ನ ಪಡೆಯುವುದಕ್ಕೆ ಝಾನ್ಸಿ ಮೇಡಮ್ ಪುಣ್ಯ ಮಾಡಿದ್ರು ಅಷ್ಟೇ ಝಾನ್ಸಿ ಮೇಡಮ್ ಪಡೆಯುವುದಕ್ಕೆ ರಾಘು ಸರ್ ಕೂಡ ಪುಣ್ಯ ಮಾಡಿದ್ದಾರೆ. ಇಬ್ಬರ ಒಂದು ಥಾಟ್ಸ್ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗತ್ತೆ ಅಂತ ಅವರು ತುಂಬ ಖುಷಿ ಖುಷಿಯಿಂದ ಮಾತನಾಡ್ತಿರ್ತಾರೆ. ಆದರೆ ಇಲ್ಲಿ ಯಾವಾಗ ರಾಘು ನನ್ನ ಮನೆಯವರು ಸಾಯ್ತಾನೆ ಅಂತ ಹೇಳಿದ ಮೇಲೆ ಅವ್ರನ್ನ ಬಿಟ್ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತಾರೋ, ಹೌದಾ ಸರಿ ಆಯಿತು ಬಿಡು, ನಿಮ್ಮ ಮನೆಯವ್ರು ಸಾಯ್ಬಾರ್ದಲ್ವ, ನಾನೇ ಸತ್ತು ಹೋಗ್ಬಿಡ್ತೀನಿ ಅಂತ, ಈ ವಿಷಯ ಕುಡಿಯೋದು ಬಿಟ್ಟು ನನಗಿನ್ ಏನೂ ಕೂಡ ಉಳ್ದಿಲ್ಲ, ನನ್ನ ರಾಘುನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅಂತ ಹೇಳಿ ಝಾನ್ಸಿನೇ ವಿಷ ಕುಡಿಯೋಕೆ ಮುಂದಾದರೆ ರಾಘು ಕಿತ್ಕೊಂಡಿದ್ದೆ, ಏನು ಮಾಡ್ತಿದ್ರ ಮೇಡಮ್ ನೀವು, ಹೋ ಇದೆಲ್ಲದಕ್ಕೂ ಕೂಡ ನಾನೇ ಕಾರಣ ಅಲ್ವಾ, ಖಂಡಿತ ಬೇಡ ಬೇಡಿ, ನಾನೇ ವಿಷ ಕುಡಿದು ಸತ್ತು ಹೋಗ್ಬಿಡ್ತೀನಿ ಅಂತ ಹೇಳಿ ತಾನು ವಿಷ ಕುಡಿಯೋಕೆ ಮುಂದಾಗ್ತಾರೆ. ಬಟ್ ಝಾನ್ಸಿ ಅದನ್ನು ಕಿತ್ಕೊಂಡಿದ್ದೆ, ಬೇಡ ರಾಘು ಅಂತ ಅಪ್ಕೊಂಡಿದ್ದೆ. ಪ್ರೀತಿ ಅನ್ನೋದು ಜಸ್ಟ್ ಜೊತೆಗಿರೋ ಜೊತೆಗಿರೋದು ಮಾತ್ರ ಅಲ್ಲ, ಬಿಟ್ಟು ಹೋದ ಮೇಲೂ ದೂರದಲ್ಲೂ ಕೂಡ ತನ್ನ ಪ್ರೀತಿ ಚೆನ್ನಾಗಿರ್ಬೇಕು ಅಂತ ಬಯಸುವುದೇ ನಿಜವಾದ ಪ್ರೀತಿ. ನಾನೇ ನಿನ್ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಮನೆಯಿಂದ ಹೊರಡ್ತಾಳೆ. ಖಂಡಿತವಾಗ್ಲೂ ಝಾನ್ಸಿ ಮನೆಯಿಂದ ಹೊರಡ್ತಿರೋದು ಮನೆಯವ್ರಿಗೆಲ್ರಿಗೂ ಕೂಡ ತುಂಬಾನೇ ಖುಷಿ ಆಗ್ತದೆ.
ಆದರೆ ಇನ್ನು ಮುಂದೆನಾದರೂ ನಿಜವಾಗ್ಲೂ ರಾಘುನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಇಂಥ ಮುತ್ತನ್ನ ಕಳ್ಕೋಬೇಡಿ ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ದಾರಿಲಿ ಹೋಗ್ಬೇಕಿದ್ರೆ ಬರ್ತಿರೋ ಆಟೋ, ಬಸ್, ಲಾರಿ ಯಾವ್ದನ್ನ ಕೂಡ ಲೆಕ್ಕಿಸ್ತಿಲ್ಲ. ಇನ್ನೇನು ಆಕ್ಸಿಡೆಂಟ್ ಆಗ್ಬಿಡತ್ತೆ ಝಾನ್ಸಿಗೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಆಕೆ ತನ್ನ ಮೇಲೆ ಪ್ರಜ್ಞೆಯನ್ನ ಕಳ್ಕೊಂಡು ದಾರಿಯಲ್ಲಿ ಹೋಗ್ತಿರ್ತಾಳೆ. ಆ ಕಡೆ ಮಿಥುನ್ಗೆ ಪಲ್ಲವಿ ಕಾಲ್ ಮಾಡಿದೆ, ಝಾನ್ಸಿ ಮನೆಯಿಂದ ಹೋಗಿದ್ದಾಯ್ತು ಅನ್ನೋ ವಿಷಯವನ್ನ ಕೂಡ ತಿಳಿಸ್ತಾಳೆ. ಅದೇ ವಿಷಯವನ್ನ ಮನೆಯಲ್ಲಿ ಹೇಳಿದಾಗ ಅನಿತಾಗೆ ನಂಬೋದು ಕಷ್ಟ ಆಗತ್ತೆ. ಆದ್ರೆ ನಿಜಾನೇ, ಅವಳು ಸುಮ್ಮನೆ ಸಾಮಾನ್ಯವಾಗಿ ಹೋಗಿಲ್ಲ, ಅವಳ ಪ್ರಯತ್ನ ಮಾಡೇ ಹೋಗಿದ್ದಾಳೆ ಅಂತ ಮಿಥುನ್ ಹೇಳ್ತಾರೆ. ನೀನು ಹೇಳಿದಾಗ ಆಗಿದ್ರೆ ಖಂಡಿತ ತುಂಬ ಖುಷಿ ಆಗುತ್ತೆ ಅಣ್ಣ, ಜೊತೆಗೆ ನೀನು ನನಗೋಸ್ಕರ ನಿನ್ನ ಪ್ರೀತಿಯನ್ನ ತ್ಯಾಗ ಮಾಡೋಕೆ ಹೊಟ್ಟಿದ್ದೆ ಅಲ್ವಾ, ತುಂಬಾನೇ thanks ಅಂತ ಅನಿತಾ ಹೇಳಿದಾಗ, ಅಯ್ಯೋ ಅನಿತಾ, ನನಗೆ ನೀನು ಖುಷಿಯಾಗಿರೋದು ಮುಖ್ಯ, ಫಸ್ಟು ನೀನು ಖುಷಿಯಾಗಿರ್ಬೇಕು ಅಂತ ಹೇಳಿ ಇಲ್ಲಿ ಮಿಥುನ್ ಕೂಡ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಊಟಕ್ಕೆ ಕೂತಿದ್ದಾರೆ. ಈ ಕಡೆ ರಾಘುಗೆ ಊಟ ಮಾಡೋಕೆ ಮನಸ್ಸಿಲ್ಲ, ಕೈ ತೊಳೆದು ಹೋಗ್ತಿದ್ದಾಗೆ ಯಾಕಪ್ಪ ಅಂತ ಕೇಳಿ ಇಲ್ಲಿ ಗಣಪತಿಯವರು ಕೇಳ್ತಿದ್ರೆ, ಇಲ್ಲಿ ಸಂಗೀತ ಯಾಕೆ ಅಂದ್ರೆ ಅವನ ಮನಸ್ಸನ್ನ ನೀವು ಯಾರು ಅರ್ಥ ಮಾಡ್ಕೊಳ್ಳಿಲ್ಲ, ಮಾತನ್ನ ಕೂಡ ಅರ್ಥ ಮಾಡ್ಕೊಳ್ಳಿಲ್ವಲ್ಲ ಅನ್ನೋ ಬೇಜಾರಿಂದ ಹೋಗ್ತಿದ್ದಾನೆ ಅಂತ ಹೇಳ್ತಾರೆ. ನಿಜವಾಗ್ಲೂ ದೊಡ್ಡ ದೊಡ್ಡಪ್ಪಂಗೆ ನಿಜವಾಗ್ಲೂ ತುಂಬ ಬೇಜಾರ ಆಗ್ತದೆ ರಾಘು ಮನಸ್ಥಿತಿ, ರಾಘು ಪರಿಸ್ಥಿತಿಯನ್ನ ನೋಡಿದ. ಆದ್ರೆ ಇಲ್ಲಿ ಮಂಜುಳಾ ಅವರಂತೂ ಅಯ್ಯೋ ಅಣ್ಣ ಅವ್ನು ಸರಿ ಹೋಗ್ತಾನೆ ಬಿಟ್ಟಾಕಿ, ಇಲ್ಲಿ ಪಲ್ಲವಿ ಮನಸ್ಸಿಂದ ಹೊಟ್ಟೆ ತುಂಬ ಊಟ ಮಾಡುವಂತ ತಮ್ಮ ಖುಷಿಯನ್ನೇ ನೋಡ್ತಿದ್ದಾರೆ. ಅಲ್ಲೊಬ್ಬ ಮಗ ಇವ್ರ ಖುಷಿಗೆ ಭವಿಷ್ಯ ಸಂಸಾರವನ್ನೇ ಸರ್ವನಾಶ ಮಾಡ್ಕೋತಿದ್ರೆ ಇಲ್ಲೊಬ್ರು ಹೊಟ್ಟೆ ತುಂಬ ಊಟ ಮಾಡ್ತಿದಾರ. ಇಂಥವ್ರಿಗೋಸ್ಕರ ನಿಜವಾಗ್ಲೂ ರಾಘು ತನ್ನ ಪ್ರೀತಿಯನ್ನೇ ತ್ಯಾಗ ಮಾಡ್ತಿದಾರ. ಪ್ರತಿ ಕ್ಷಣದಲ್ಲೂ ಕೂಡ ಝಾನ್ಸಿಯನ್ನ ನೆನಪು ಮಾಡ್ಕೋತಿದ್ದಾರೆ ರಾಘು. ಅತ್ತ ಕಡೆ ಸಂಪತ್ತವರು ತುಂಬ ಖುಷಿಯಾಗಿದ್ರೆ ಮನೆಗೆ ಝಾನ್ಸಿ ಲಗೇಜ್ ಸಮೇತ ಎಂಟ್ರಿ ಕೊಡ್ತಾಳೆ. ಏನಿದು ಅಂತ ಕೇಳ್ತಿದ್ರೆ ನನ್ನ ರಾಘು ಮನೆಯಿಂದ ಹೊಟ್ಟೋಗ್ಬಿಡು ಅಂತ ಹೇಳ್ಬಿಟ್ಟ ತಾತ ಅಂತ ಹೇಳ್ತಿದ್ದಾಗೆ ತಾತ ಕುಸ್ತು ಎದೆ ಇಟ್ಕೊಂಡು ಕೆಳಗಡೆ ಬಿದ್ದೋಗ್ತಾರೆ. ಹಾಗಿದ್ರೆ ಸಂಪತ್ ಕುಮಾರ್ ಅವರು ಸಾವನ್ನಪ್ಪಿಟ್ರ ರಾಘು ಝಾನ್ಸಿಯ ನಡುವೆ ಇರ್ತಕ್ಕಂಥ ಬಿರುಕು ಒಂದು ಜೀವವನ್ನೇ ಬಲಿ ತೆಗೆದುಕೊಂಡ್ಬಿಡ್ತಾ ಏನಾಯ್ತು ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.